Hi friends, welcome to my channel Info from Bharat. ನೀವೇನಾದರೂ bigg boss Kannada season 12ರ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. Bigg boss Kannada season 12 ರೋಚಕವಾಗಿ ಸಾಗುತ್ತಿದ್ದು, ಈ ವಾರ ಮನೆಯವರೆಲ್ಲರೂ ವಿಲನ್ ಕೈಗೆ ಸಿಕ್ಕಿ ಒದ್ದಾಡುತ್ತಿದ್ದಾರೆ. ದಿನೇ ದಿನೇ ಹೊಸ ಟ್ವಿಸ್ಟ್ಗಳನ್ನು ಕೊಡ್ತಾ ಇರುವ ವಿಲನ್ ಗಿಲ್ಲಿಗೆ ಒಂದು ಸೀಕ್ರೆಟ್ ಟಾಸ್ಕನ್ನು ನೀಡಿದ್ದರು. ಅದೇನೆಂದರೆ ಗಿಲ್ಲಿ ಹೇಗಾದರೂ ಮಾಡಿ ಕಾವ್ಯ ಅವರನ್ನು ಅಳಿಸಬೇಕು ಎಂದು. ಕೊನೆಗೂ ಆ ಟಾಸ್ಕ್ನಲ್ಲಿ ಗಿಲ್ಲಿ ಗೆದ್ದು ಈ ವಾರದ ಕ್ಯಾಪ್ಟನ್ ಆಗಲು ಆಯ್ಕೆಯಾಗುತ್ತಾರೆ. ಇದರೊಂದಿಗೆ ತಾನು ಬರೀ ನಗಿಸೋದಕ್ಕೆ ಅಲ್ಲ, ಅಳಿಸೋದಕ್ಕೂ ಸೈ ಎಂದು ಗಿಲ್ಲಿ ಪ್ರೂವ್ ಮಾಡಿದ್ದಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅಭ್ಯರ್ಥಿಗಳಾಗಿ ಗಿಲ್ಲಿ ಹಾಗೂ ರಾಶಿಕಾ ಆಯ್ಕೆಯಾಗಿದ್ದಾರೆ. ಹಾಗೂ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ರಾಶಿಕಾರನ್ನು ಸೋಲಿಸಿ ಗಿಲ್ಲಿ ಕ್ಯಾಪ್ಟನ್ ಆಗಲಿದ್ದಾರೆ ಎನ್ನುವ ಮಾತುಗಳು ಸಹ ಕೇಳಿ ಬರ್ತಿವೆ. ಗಿಲ್ಲಿಗೆ ಇದೊಂದು ಉತ್ತಮವಾದ ಅವಕಾಶ ಆಗಿದ್ದು, ಈ ವಾರದ ಕ್ಯಾಪ್ಟನ್ ಆಗುವ ಸಾಧ್ಯತೆ ಬಹಳ ದಟ್ಟವಾಗಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೇನು ಅನಿಸುತ್ತೆ, ಗಿಲ್ಲಿ ಈ ವಾರ ಮನೆಯ ಕ್ಯಾಪ್ಟನ್ ಆಗ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.